ನಮಸ್ಕಾರ ಸ್ನೇಹಿತರೆ, kannadiga channel Y T ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ರೈತರಿಗೆ ಉಪಯುಕ್ತವಾಗಿರ್ತಕ್ಕಂಥ ಉಚಿತವಾದ ಟ್ರ್ಯಾಕ್ಟರ್ ವಿತರಣಾ ಕಾರ್ಯಕ್ರಮದ ಒಂದು ವಿಚಾರವಾಗಿ ಆ ರೈತರಿಗೆ ಈ ಒಂದು ಆ, ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಸ ಉದ್ದೇಶದಿಂದ ನಾನಿವತ್ತು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಅದು ಕೂಡ ಪ್ರಧಾನಮಂತ್ರಿ ಆ, ಆ, ಕಿಸಾನ್ ಟ್ರ್ಯಾಕ್ಟರ್ ಯೋಜನಾ ಅಂತ, ಪ್ರಧಾನಮಂತ್ರಿ ಕಿಸಾನ್ ಟ್ರ್ಯಾಕ್ಟರ್ ಯೋಜನಾ ಅನ್ನುವಂಥ ಒಂದು ಕಾರ್ಯಕ್ರಮದಡಿಯಲ್ಲಿ ಆ, ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಅದಕ್ಕೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೂಡ ಇದೆ. ಐವತ್ತು ಪರ್ಸೆಂಟ್ ಸಬ್ಸಿಡಿಯೂ ಕೂಡ ಇದೆ. ಅದರ ಜೊತೆಗೆ ಅಲ್ಲಿ ಏನೇನು ನಾವು ಮಾಡಬೇಕು, ಆ ಒಂದು ನಿಟ್ಟಿನಲ್ಲಿ ಯಾವ ರೀತಿ ನಾವು ಅದಕ್ಕೆ ಅರ್ಜಿ ಹಾಕಬೇಕು, ಯಾವ್ಯಾವ ಟ್ರ್ಯಾಕ್ಟರ್ಗಳು ನಮಗೆ ಸಿಗ್ತಾವೆ, ಎಷ್ಟು ಸಬ್ಸಿಡಿ ಸಿಗ್ತೈತಿ ಅನ್ನೋದಕ್ಕೂ ಕೂಡ ಈ ಒಂದು ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನಿಮಗೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ಆಮೇಲೆ ಇದನ್ನು ನಾವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಹಾಗೂ ಆ, ಅದರ ವಿಚಾರವಾಗಿಯೂ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲಿಕ್ಕೆ ಬಯಸ್ತೀನಿ. ನಿಜಕ್ಕೂ ಕೂಡ ಇದು ರೈತರಿಗೆ ವರದಾನವಾಗಿರ್ತಕ್ಕಂಥದ್ದು. ಜೊತೆಗೆ ರೈತರ ಒಂದು ಆರ್ಥಿಕ ಅಭಿವೃದ್ಧಿಯನ್ನು ಹಾಗೂ ಅವರು ಆರ್ಥಿಕ ಸಂಕಷ್ಟದಿಂದ ಪಾರಾಗಲಿಕ್ಕೆ ಅವರು ಈ ಒಂದು ಯೋಜನೆಯಿಂದ ಪ್ರಯೋಜನವನ್ನು ಪಡೆದುಕೊಂಡು ಅವರ ಒಂದು ಜೀವನ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಬೇಕಾಗಿರ್ತಕ್ಕಂಥ ಯೋಜನೆ ಇದಾಗಿದೆ ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ. ಅಂದರೆ ಇದು ಪ್ರಧಾನಮಂತ್ರಿ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ. ಈ ಒಂದು ಪಿ ಎಮ್ ಕೆ ಪ್ರಧಾನಮಂತ್ರಿ ಆ, ಕಿಸಾನ್ ಟ್ರ್ಯಾಕ್ಟರ್ ಯೋಜನೆಯಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತಂದರೆ, ಆನ್ಲೈನ್ ಮುಖಾಂತರವೂ ಕೂಡ ನಾವು ಇದನ್ನು ಅರ್ಜಿ ಸಲ್ಲಿಸ್ಬೋದು, ಅಥವಾ ಸಿ ಎಸ್ ಸಿ ಅಂದರೆ ಕಾಮನ್ ಸರ್ವಿಸ್ ಸೆಂಟರ್ ಅಂತೇಳಿ ಇರ್ತಾವಲ್ಲ, ಅಲ್ಲಿ ಹೋಗಿಯೂ ಕೂಡ ನಾವು ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ಇದಕ್ಕೆ ಯಾವ್ಯಾವ ರೀತಿ ನಾವು ಏನೇನು ಕಾಗದ ಪತ್ರಗಳನ್ನು ಓದಿ ಕೊಡಬೇಕು, ಆ ನಂತರ ಆ ಕಾಗದ ಪತ್ರಗಳು ಯಾವ್ಯಾವು ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬರ್ತೀನಿ. ಮೊದಲನೇದು ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು. ಜೊತೆಗೆ ಮೊಬೈಲ್ ನಂಬರು, ಆಧಾರ್ ಲಿಂಕ್ ಮಾಡಿರ್ತಕ್ಕಂಥ ಮೊಬೈಲ್, ಆಧಾರಿಗೆ ಏನು ಲಿಂಕ್ ಮಾಡಿರ್ತಾರಲ್ಲ ಆ ಒಂದು ಮೊಬೈಲ್ ನಂಬರು, ಕಾಸ್ಟ್ ಸರ್ಟಿಫಿಕೇಟ್ ಅಂದರೆ ಜಾತಿ ಸರ್ಟಿಫಿಕೇಟು, ಆಮೇಲೆ ಆ, ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್, ಜೊತೆಗೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಅಂದರೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಆ, ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಹಾಗೆ ಅದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಈ ಒಂದು ಯೋಜನೆಯಲ್ಲಿ ಬರ್ತಿರ್ತಕ್ಕಂಥ ವಿಶೇಷವಾದ ಆ, ಒಂದು ವಿಚಾರ ಏನಂತಂದರೆ, ಏಳು ವರ್ಷದ ಅವಧಿಯ ಒಳಗೆ ನೀವು ಯಾವುದೇ ಟ್ರ್ಯಾಕ್ಟರ್ಗಳಿಗೆ ಸಬ್ಸಿಡಿಯನ್ನು ಸರ್ಕಾರದಿಂದ ಪಡೆದಿರಬಾರದು. ಅದನ್ನು ಕೂಡ ನೀವು ತಿಳ್ಕೋಬೇಕು. ಅವರು ಇದಕ್ಕೆ ಅರ್ಹರಲ್ಲ. ಏಳು ವರ್ಷದ ಒಳಗಾಗಿ ನೀವು ಯಾವುದಾದ್ರೂ ಒಂದು ಬೇರೆ ಟ್ರ್ಯಾಕ್ಟರ್ ಸಲುವಾಗಿ ನೀವು ಯೋಜನೆಗೆ ಅರ್ಜಿ ಹಾಕಿ ಅದನ್ನು ಪ್ರಯೋಜನ ಪಡೆದಿದ್ದರೆ ಈ ಯೋಜನೆಗೆ ಅರ್ಹತೆಯನ್ನು ಪಡೆಯುವಂತ ಪಡೆಯುವಂತಿಲ್ಲ ಅನ್ನುವಂಥದ್ದು ಕೂಡ ನಾನು ಹೇಳ್ತೀನಿ. ಜೊತೆಗೆ ಆರ್ ಟಿ ಸಿ ಭೂಮಿದು ಅಂದರೆ ಆರ್ ಟಿ ಸಿ ಸರ್ಟಿಫಿಕೇಟ್ ಕೂಡ ಕಮ್ ಕಡ್ಡಾಯವಾಗಿ ಬೇಕು. ಅಂದರೆ ಇವರಿಗೆ ಆ ಭೂಮಿ ಇದೆಯೋ ಇಲ್ಲೋ ಅನ್ನುವಂಥದ್ದು. ಆಮೇಲೆ ಪ್ರತಿಯೊಬ್ಬ ಚಿಕ್ಕ ಹಾಗೂ ಮಧ್ಯಮ ಹಾಗೂ ಎಲ್ಲ ರೈತರಿಗೂ ಕೂಡ ಈ ಒಂದು ಪ್ರಯೋಜನವನ್ನು ನೀವೆಲ್ಲರೂ ಕೂಡ ಪಡೆದುಕೊಳ್ಬೋದು. ಆಮೇಲೆ ಇದಕ್ಕೆ ವಯಸ್ಸು ವಯಸ್ಸಿನ ಎಷ್ಟು ಎಷ್ಟರಿಂದ ಎಷ್ಟನೇ ವಯಸ್ಸಿನವರಿಗೆ ನಾವು ಇದನ್ನು ಈ ಯೋಜನೆಗೆ ಅರ್ಹರಾಗಿರ್ತೀವಿ ಪಡೀಲಿಕ್ಕೆ ಅಂತಂದರೆ, ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಿನ ಎಲ್ಲ ರೈತರಿಗೂ ಕೂಡ ಈ ಒಂದು ಪ್ರಯೋಜನವನ್ನು ಪಡೀಲಿಕ್ಕೆ ಅವಕಾಶ ಇದೆ. ಜೊತೆಗೆ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗ್ತೈತಿ ಅಂತಂದ್ರೆ, S C, S T, O B C ಅವರಿಗೆ ಮೂವತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ವರೆಗೆ ಸರ್ಕಾರದಿಂದ ಸಬ್ಸಿಡಿ ಸಿಗ್ತೈತಿ. ಜೊತೆಗೆ ಅದರ್ ಕಾಸ್ಟ್ನವ್ರಿಗೆ ಅದರ್ ಕಾಸ್ಟ್ನವ್ರಿಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ವರೆಗೇ ಸಬ್ಸಿಡಿ ಸಿಗ್ತೈತಿ. ಉಳಿದಂಥ ಹಣವನ್ನು ನೀವು ಬ್ಯಾಂಕ ಮುಖಾಂತರ ಸಾಲವನ್ನು ಪಡೆದಾದರೂ ಅಥವಾ ಸಂಘ ಸಂಸ್ಥೆಗಳ ಮುಖಾಂತರ ಸಾಲವನ್ನು ಪಡೆದಾದರೂ ಕೂಡ ನೀವು ಈ ಒಂದು ಟ್ರ್ಯಾಕ್ಟರನ್ನು ಪಡೆದುಕೊಳ್ಳಬಹುದು. ಜೊತೆಗೆ ಈ ಒಂದು ಪ ಟ್ರ್ಯಾಕ್ಟರನ್ನು ಪಡೆದುಕೊಳ್ಬೇಕಾದ್ರೆ ಏನೇನು ಬೇಕಾಗಿರುತ್ತೆ ಅಂತಂದ್ರೆ, ಒಂದನೇದಾಗಿ Aadhaar card, PAN card, mobile mobile link number, Aadhaar ಕಾರ್ಡಿಗೆ ಮೊಬೈಲ್ ಲಿಂಕ್ ನಂಬರು, ಜೊತೆಗೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಕಾಸ್ಟ್ ಸರ್ಟಿಫಿಕೇಟು, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟು, ಇವೆಲ್ಲವುಗಳು ಬೇಕು. ಆಮೇಲೆ ಪಾಸ್ಬುಕ್ ಅಂತೂ ಕಂಪಲ್ಸರಿ ಬೇಕು. ಪಾಸ್ಬುಕ್ಕನ್ನು ನೀವು ಪಡೆದಿರಬೇಕು. ಬ್ಯಾಂಕ್ ಬ್ಯಾಂಕಿನ ಪಾಸ್ಬುಕ್ಕು ಬೇಕು. ಜೊತೆಗೆ ಆರ್ ಟಿ ಸಿ ಸರ್ಟಿಫಿಕೇಟನ್ನು ಕೂಡ ಕಡ್ಡಾಯವಾಗಿ ಹಚ್ಚಲೇಬೇಕು. ಈ ಎಲ್ಲ ಒಂದು ಟ್ರ್ಯಾಕ್ಟರ್ ಪ್ರಧಾನಮಂತ್ರಿ ಟ್ರ್ಯಾಕ್ಟರ್ ಕಿಸಾನ್ ಯೋಜನೆಯಲ್ಲಿ ಟ್ರ್ಯಾಕ್ಟರ್ ಕಿಸಾನ್ ಯೋಜನೆಯಲ್ಲಿ ಬರ್ತಿರ್ತಕ್ಕಂಥದ್ದು. ಜೊತೆಗೆ ಯಾವ್ಯಾವ ಟ್ರ್ಯಾಕ್ಟರ್ಗಳಿಗೆ ನಾವು ಅರ್ಜಿಯನ್ನು ಹಾಕಬಹುದು, ಯಾವ್ಯಾವ ಟ್ರ್ಯಾಕ್ಟರ್ಗಳಿಗೆ ನಾವು ಅರ್ಜಿಯನ್ನು ಹಾಕಬಹುದು ಅನ್ನುವಂಥ ವಿಚಾರವು ನಿಮ್ಮಲ್ಲಿ ಇದ್ದರೆ, ಒಂದನೇದಾಗಿ ಮಹೀಂದ್ರ ಮಹೀಂದ್ರ ಟ್ರ್ಯಾಕ್ಟ್ರು, ಜಾಂಡಿಯಾ ಜಾಂಡಿಯಾರ್ ಅನ್ನುವಂಥ ಒಂದು ಟ್ರ್ಯಾಕ್ಟ್ರು, ಟ್ಯಾಫೆ ಟೇಪೆ ಅಂತೀರೋ ಟ್ಯಾಫೆ ಟ್ಯಾಪೆ ಅಂತೀರೋ ನಿಮಗೆ ಬಿಟ್ಟದ್ದು, ಆ ಒಂದು ಟ್ರ್ಯಾಕ್ಟ್ರು, ಜೊತೆಗೆ ಎಸ್ಕಾರ್ಟು, ಈ ಒಂದು ಟ್ರ್ಯಾಕ್ಟರ್ಗಳಿಗೆ ನೀವು ಅರ್ಜಿಯನ್ನು ಹಾಕ್ಬೋದು ಪಿಸಾ ಕೆ ಪ್ರಧಾನಮಂತ್ರಿ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆಯಡಿಯಲ್ಲಿ. ಹೀಗಿರುವಾಗ ಈ ಎಲ್ಲ ಪ್ರಯೋಜನಗಳು ನಿಮಗೆ ಗೊತ್ತು ಇರಲಿಕ್ಕಿಲ್ಲ ಅನ್ನುವಂಥ ಭಾವನೆಯಿಂದ, ವಿಚಾರದಿಂದ ರೈತರಿಗೆ ಉಪಯುಕ್ತವಾಗಲಿ ಅನ್ನುವಂಥ ಒಂದು ವಿಚಾರವಾಗಿ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯಂತ್ರ ಬೇಕು, ಅದು ಟ್ರ್ಯಾಕ್ಟರ್ ಬೇಕು. ಟ್ರ್ಯಾಕ್ಟ್ರ್ ಇದ್ದರೆ ನೀವು ಜಮೀನಿನಲ್ಲಿ ಕೆಲಸವನ್ನು ಮಾಡುವಾಗ ಅದು ನಿಮಗೆ ಉಪಯುಕ್ತ ಆಗ್ತೈತಿ. ಆಮೇಲೆ ಜಮೀನಿನಲ್ಲಿ ಕೆಲಸ ಇರದೇ ಇದ್ದಾಗ ನೀವು ಅದನ್ನು ನೀವು ಬಾಡಿಗೆಗೆ ಆಗಲಿ ಅಥವಾ ಇನ್ನುಳಿದ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೂ ಉಪಯೋಗಿಸಿ ನಿಮ್ಮ ಆರ್ಥಿಕ ಒಂದು ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿಕೊಳ್ಬೋದು. ಆರ್ಥಿಕವಾಗಿ ನೀವು ಸದೃಢರಾಗಬಹುದು. ಇದರಿಂದ ನಿಮಗೆ ಒಳ್ಳೆಯ ಒಂದು ಆದಾಯವೂ ಕೂಡ ಬರ್ತೈತಿ. ಈ ರೀತಿಯಾಗಿ ಪ್ರಧಾನಮಂತ್ರಿ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದು ನಿಮಗೂ ಕೂಡ ಗೊತ್ತು. ಆದ್ದರಿಂದ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಡ್ರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ರೈತ ಕುಟುಂಬದವರಿಗೂ ಕೂಡ, ಪ್ರತಿಯೊಬ್ಬ ರೈತ ಮಹಿಳೆಯರಿಗೂ ಕೂಡ ಇದನ್ನು ತಲುಪಿಸ್ರಿ ಅನ್ನುವಂಥ ಒಂದು ಕಳಕಳಿಯ ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.